ನಮಸ್ತೆ. ಇವತ್ತು ನಾವು ದೇಶೀಯ ಛಂದೋ ಪ್ರಕಾರವಾದಂಥ ತ್ರಿಪದಿಯನ್ನು ಕುರಿತು ನೋಡೋಣ. ಅಂಶದಿಂದ ಕೂಡಿದಂಥ ಪದ್ಯ ಜಾತಿಗಳನ್ನು ಅಂಶವೃತ್ತಗಳು ಅಂತ ಹೇಳ್ತೀವಿ. ಇಲ್ಲಿ ಒಂದು ಪದ್ಯವನ್ನು ಅಳಿಬೇಕಾದ್ರೆ ಅದರ ಮಾನದಂಡಗಳು ಅಂಶಗಳೇ ಆಗಿರ್ತವೆ. ಈ ಅಂಶ ಛಂದಸ್ಸನ್ನು ನಾವು ದ್ರಾವಿಡ ಛಂದಸ್ಸು ಅಥವಾ ದೇಶೀಯ ಛಂದಸ್ಸು ಅಂತ ಕರಿತೀವಿ. ಅಂಶವೃತ್ತಗಳಲ್ಲಿ ತ್ರಿಪದಿ ಮತ್ತು ಸಾಂಗತ್ಯ ಪ್ರಧಾನವಾದಂಥ ವೃತ್ತಗಳು ಅಂತ ಹೇಳ್ಬೋದು. ಹಾಗಾದರೆ ಈ ಅಂಶ ಛಂದಸ್ಸು ಅನ್ನುವಂಥದ್ದನ್ನು ತಿಳಿಯುವ ಪೂರ್ವದಲ್ಲಿ ನಾವು ಛಂದಸ್ಸಿನ ಗಣಗಳ ಪ್ರಕಾರಗಳನ್ನು ನೋಡ್ಬಿಡೋಣ. ಮುಖ್ಯವಾಗಿ ಅಕ್ಷರಗಣ, ಮಾತ್ರಾಗಣ ಮತ್ತು ಅಂಶಗಣ ಅಂತ ಬರ್ತದೆ. ನಾನು ತ್ರಿಪದಿಯನ್ನು ತಿಳಿಸಿಕೊಡುವ ಪೂರ್ವದಲ್ಲಿ ಈಗಾಗಲೇ ನಿಮ್ಗೆ ಈ ವಿಷಯಗಳು ಗೊತ್ತಿರ್ತದೆ, ಆದರೂ ಸುಮ್ಮನೆ ಒಂದು ನೆನಪಿಗೋಸ್ಕರ ಅಂತ ಹೇಳ್ತಾ ಇದ್ದೀನಿ. ಅಕ್ಷರಗಣ, ಇಲ್ಲಿ ಗಣಗಳನ್ನು ಅಳೆಯುವಂಥ ಮಾನದಂಡ ಕೇವಲ ಅಕ್ಷರಗಳಾಗೇ ಇರ್ತವೆ. ಮೂರ್ಮೂರು ಅಕ್ಷರಗಳಿಗೆ ಒಂದು ಗಣ ಅಂತ ಹೇಳ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಅಕ್ಷರಗಣದಲ್ಲಿ 8 ಪ್ರಕಾರಗಳು ಅಂತ ಹೇಳ್ತೀವಿ. ಇದನ್ನು ನಾವು ಕಲ್ತಿದ್ದೀವಿ ಕೂಡ. ನಾವು ಒಂದು ಸರಳ ಸೂತ್ರವಾಗಿ ಹೇಳ್ತೀವಿ, ಮಾತಾ ರಾಜ ಬಾನಸಲಗಂ ಅಂತ ಹೇಳಿ, ಅಥವಾ ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಲ್ಲಿ ಬರಲು ಭಯಗಣ, ಗುರುಲಘು ನಡುವಲ್ಲಿ ಬರಲು ಜರಗಣ, ಗುರುಲಘು ಕೊನೆಯಲ್ಲಿ ಬರಲು ಸತಗಣ ಮಕ್ಕುಮ್ ಅಂತ ಈ ರೀತಿ ಸೂತ್ರ ಪ್ರಕಾರವಾಗಿ ಹೇಳ್ತೀವಿ. ಅಂದ್ರೆ ಇಲ್ಲಿ ಯ, ಮ, ತ, ರ, ಜ, ಭ, ನ, ಸ ಹೀಗೆ 8 ಪ್ರಕಾರಗಳನ್ನ ಬರ್ತೀವಿ ನಾವು. ಆ 8 ಪ್ರಕಾರಗಳಲ್ಲಿ ಮೂರ್ ಮೂರು ಅಕ್ಷರ ಪ್ರಸ್ತಾರ ಹಾಕ್ತಾ ಗಣವಿನ್ಯಾಸವನ್ನ ಮಾಡ್ತಾ ಹೋಗ್ತೀವಿ. ಇದನ್ನೇ ಮುಂದೆ ಅಕ್ಷರ ವೃತ್ತಗಳು ಅಂತ ಬರ್ತಾವ. ನಾವು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಹೇಳಿ ಹೇಳ್ತೀವಿ. ಚಂಪಕ ಮಾಲೆ, ಉತ್ಪಲ ಮಾಲೆ, ಹೀಗೆ ಖ್ಯಾತ ಕರ್ನಾಟಕ ವೃತ್ತಗಳನ್ನ ಕುರಿತು ಅಲ್ಲಿ ಅಭ್ಯಾಸ ಮಾಡ್ತೀವಿ. ಅದಾದ ನಂತರ ಬರುವಂಥದ್ದು ಮಾತ್ರಾಗಣ. ಇಲ್ಲಿ ಮಾತ್ರೆಗಳಿಂದ ಕೂಡಿದಂಥ ಗಣಗಳನ್ನ ಮಾತ್ರಾಗಣ ಅಂತ ಹೇಳ್ತೀವಿ. ಇಲ್ಲಿ ಮಾತ್ರೆಗಳು ಅಂತಂದ್ರೆ ನಾವು ತೆಗೆದುಕೊಳ್ಳುವಂಥ ಮಾತ್ರೆಗಳಲ್ಲ, ಅಂದ್ರೆ ಅದನ್ನು ಉಚ್ಚರಿಸಲು ತೆಗೆದುಕೊಳ್ಬೇಕಾದಂಥ ಅವಕಾಶ ಅಂತ ಹೇಳುವಂಥದ್ದು ಅಕ್ಷರವನ್ನ ಆ ಮಾತ್ರಾಗಣ ಅಂತ ಹೇಳ್ತೀವಿ. ಇಲ್ಲಿ ಗಣವನ್ನ ಅಳೆಯುವಂಥ ಮಾನದಂಡಗಳು ಮಾತ್ರೆಗಳೇ ಅಂತ ಹೇಳ್ತೀವಿ. ಇವು ನಿಯಮಕ್ಕೊಳಪಟ್ಟಿರ್ತವೆ ಅಂತ. ಮಾತ್ರಾಗಣಗಳಲ್ಲಿ ನಾವು 3 ಪ್ರಕಾರಗಳನ್ನು ನೋಡ್ತೀವಿ. 3 ಮಾತ್ರೆಯ ಗಣ, 4 ಮಾತ್ರೆಯ ಗಣ, ಹಾಗೆ 5 ಮಾತ್ರೆಯ ಗಣ. ಈ 3 ಮಾತ್ರೆಯ ಗಣವನ್ನು ನಾವೆಲ್ಲಿ ನೋಡ್ತೀವಿ? ಮಾತ್ರಾ ವೃತ್ತಗಳು ಯಾವುವು ಅಂತಂದ್ರೆ ಈ ರಗಳೆ, ಕಂದ ಪದ್ಯ ಮತ್ತು ಷಟ್ಪದಿ ಅಂತ ಹೇಳ್ತೀವಿ. ಸರ್ವೇ ಸಾಮಾನ್ಯ ನಾವು ರಗಳೆಯಲ್ಲಿ 3 ಮಾತ್ರೆ ಗಣಗಳನ್ನು ನೋಡ್ತೀವಿ. 3 ಮಾತ್ರೆ 4 ಗಣಗಳು, ಹಾಗೆ 4 ಮಾತ್ರೆ 4 ರಗಳೆಗಳನ್ನು ನೋಡ್ತಾ ಇರ್ಬೇಕಾದ್ರೆ ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ, ಈ ರೀತಿ ಎಲ್ಲ ಅಲ್ಲಿ 3 4 ಮಾತ್ರೆ ಗಣಗಳು ಬಂದೇ ಬರ್ತವೆ. ಹಾಗೂ 4 ಮಾತ್ರೆ ಗಣ ಅಂದಾಗ ನಾವು ಕಂದ ಪದ್ಯ ಅಲ್ಲಿ 4 ಮಾತ್ರೆ ಗಣಗಳನ್ನು ಕಾಣ್ತೀವಿ. ಹಾಗೆ 5 ಮಾತ್ರೆ ಗಣಗಳು ಅಂದಾಗ ಷಟ್ಪದಿಯಲ್ಲಿ ನೋಡ್ತೀವಿ ನಾವು. ಷಟ್ಪದಿಯಲ್ಲಿ 3 ಮಾತ್ರೆ ಗಣಗಳು ಬರ್ತವೆ, 4 ಮಾತ್ರೆ ಗಣಗಳು ಬರ್ತವೆ, ಹಾಗೆ 5 ಮಾತ್ರೆ ಗಣಗಳು ಕೂಡ ಬರ್ತವೆ. ಇನ್ನು ಪ್ರಮುಖವಾಗಿ ನಮಗೆ ತ್ರಿಪದಿ ಮತ್ತು ಸಾಂಗತ್ಯವನ್ನ ಅಭ್ಯಾಸ ಮಾಡೋದಕ್ಕೆ ಪ್ರಮುಖವಾಗಿ ಬೇಕಾಗಿರೋದು ಅಂಶಗಣ ಅಂತ ಹೇಳ್ತೀವಿ. ಇಲ್ಲಿ ಅಂಶಗಳಿಂದ ಕೂಡಿದಂಥ ಗಣವನ್ನ ಅಂಶಗಣ ಅಂತ ಹೇಳ್ತೀವಿ. ಆ ಗಣವನ್ನು ಅಳೆಯೋದಕ್ಕೆ ಮಾನದಂಡ ಅಂಶಗಳೇ ಅಂತ. ಇಲ್ಲಿ ಅಂಶ ಅಂತಂದ್ರೆ ಗೇಯತೆಯನ್ನು ಪಾಲಿಸಲು ಮಾತ್ರ ಮೌಲ್ಯದ ದೃಷ್ಟಿಯಿಂದ ಹಿಗ್ಗುವಿಕೆ ಕುಗ್ಗುವಿಕೆಗೆ ಈಡಾಗುವ ಅಕ್ಷರ. ನಾವು ಈ ಹಾಡನ್ನ ಹಾಡ್ತಿರ್ಬೇಕಾದ್ರೆ ಗಮನಿಸ್ತೀವಲ್ಲ, ಆ ಅಕ್ಷರಗಳವನ್ನ ಎಳೆದು ಹೇಳೋದು ಅಥವಾ ಅದನ್ನ ಕುಗ್ಗಿಸಿ ಹೇಳೋದು, ಇದನ್ನ ಸಾಮಾನ್ಯ ನಾವು ಸಂಗತಿಯಲ್ಲಿ ಹೇಳ್ತೀವಿ ಅಂತ. ನಾವು ಅಂಶಗಣದಲ್ಲಿ ಒಂದು ಗಮನಿಸಬೇಕು ಅಂದ್ರೆ ಪ್ರತಿ ಗಣದ ಮೊದಲ ಅಂಶ ಯಾವಾಗಲೂ 2 ಲಘು ಇಲ್ಲವೇ ಒಂದು ಗುರುವಿನಿಂದ ಕೂಡಿರಬೇಕು. ಉದಾಹರಣೆ ಹೇಳಬೇಕಾದ್ರೆ ಹೇಳ್ತೀನಿ. ನಂತರ ಬರುವಂಥದ್ದು ಲಘು ಇರಲಿ ಅಥವಾ ಗುರು ಇರಲಿ, ಅದನ್ನು ಒಂದೇ ಅಂಶ ಅಂತ ಏನು ಅಂತಂದ್ರೆ ನಾವು ಪರಿಗಣಿಸಬಹುದು ಅಂತ. ಇದು ಅಂಶಗಣ. ಅಂಶಗಣದಲ್ಲೂ ಕೂಡ 3 ಪ್ರಕಾರಗಳು ಬರ್ತವೆ: ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ನಾವು ಅಂಶಗಳನ್ನ ಹಾಕ್ಬೇಕಾದ್ರೆ, ಅಂಶಗಳನ್ನ ಹಾಕಿ ವಿಭಾಗ ಮಾಡ್ಬೇಕಾದ್ರೆ ಅದು ಬ್ರಹ್ಮ, ವಿಷ್ಣು, ರುದ್ರ ಅಂತಲೇ ಮಾಡ್ತೀವಿ. ಬ್ರಹ್ಮಗಣ 2 ಅಂಶಗಳಿಂದ ಕೂಡಿರ್ತದೆ, ವಿಷ್ಣುಗಣ 3 ಅಂಶಗಳಿಂದ ಕೂಡಿರ್ತದೆ, ರುದ್ರಗಣ 4 ಅಂಶಗಳಿಂದ ಕೂಡಿರ್ತದೆ. ಈಗ ನಾವು ತ್ರಿಪದಿ ಬಗ್ಗೆ ಅಭ್ಯಾಸ ಮಾಡೋಣ. ದೇಸಿ ಛಂದೋ ಪ್ರಕಾರವಾದಂತೆ, ಯಾಕಂದ್ರೆ ಕರ್ನಾಟಕ ವಿಶೇಷ ಜಾತಿಗಳಲ್ಲಿ ತ್ರಿಪದಿನೂ ಕೂಡ ಬರ್ತದೆ, ಹೀಗಾಗಿ ಇದು ಕನ್ನಡ ದೇಸಿ ಅಂತ ಹೇಳ್ತೀವಿ ನಾವು. ತ್ರಿಪದಿ ಪ್ರಥಮವಾಗಿ ದಾಖಲೆ ಆಗುವುದು ಕ್ರಿಸ್ತಿ ಶಕ 700ರಲ್ಲಿ ಅಥವಾ 7ನೇ ಶತಮಾನದಲ್ಲಿ ಅಂತ ಹೇಳ್ತೀವಿ. ಕಪ್ಪ್ಯಾರ ಭಟ್ಟನ ಬಾದಾಮಿ ಶಾಸನದಲ್ಲಿ 3 ತ್ರಿಪದಿಗಳನ್ನು ನಾವು ಕಾಣಬಹುದಾಗಿದೆ. ಅದೇ ಮೊಟ್ಟ ಮೊದಲಾಗಿ ನಾವು ತ್ರಿಪದಿ ಕಾಣೋದು ಅಂತ ಹೇಳ್ತಾರೆ. ಹಾಗೆ ಕವಿರಾಜ ಮಾರ್ಗಕಾರ ಬೆದಂಡೆ, ಚತ್ತಾಣ ಅಂದ್ರೆ ಅವು ಪದ್ಯ ಜಾತಿಗಳು, ಅವುಗಳ ಲಕ್ಷಣ ಹೇಳ್ತಿರ್ಬೇಕಾದ್ರೆ ಕಂದ, ವೃತ್ತ, ಅಕ್ಕರ, ಗೀತಿಕೆ ಅನ್ನುವಂಥವುಗಳು ಬರ್ತಾವ. ಅದ್ರ ಜೊತೆ ತ್ರಿಪದಿನೂ ಇತ್ತು ಅನ್ನುವಂಥದ್ದನ್ನು ಅಂದ್ರೆ ಅವತ್ತು ತ್ರಿಪದಿಯನ್ನು ಬಳಸ್ತಾ ಇದ್ರು 9ನೇ ಶತಮಾನ ಕವಿರಾಜ ಮಾರ್ಗಕಾರನ ಕಾಲದಲ್ಲಿ ಅವತ್ತು ತ್ರಿಪದಿ ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ತಾನೆ. ಮುಂದೆ ಜನಪದ ಸಾಹಿತ್ಯದಲ್ಲಿ ಕಾಣಿಸ್ಕೊಳ್ಳುವಂಥ ಏಳೆ ಅನ್ನುವಂಥ ಒಂದು ಪದ್ಯ ಜಾತಿ ಅದೇ ತ್ರಿಪದಿಯ ಮೂಲ ಆಗಿರ್ಬೋದು ಅಂತ ಅನೇಕ ವಿದ್ವಾಂಸರು ಕೂಡ ಅಭಿಪ್ರಾಯ ಪಡ್ತಾರೆ. BM Srikantaiah ಅವರು ಹೇಳೋ ಪ್ರಕಾರ ಮೊದಲು ತ್ರಿಪದಿ ಅನ್ನೋದು 2 ಸಾಲುಗಳ ಹಾಡಾಗಿದ್ದು ಅದು ನಂತರ ಏನು ಅಂದರೆ 3 ಸಾಲಾಯಿತು ಅಂತ ಹೇಳ್ತಾರೆ. ಇದೆಲ್ಲವನ್ನ ಹೇಳೋದ್ರ ಜೊತೆಗೆ ನಾಗವರ್ಮ ಆ ತ್ರಿಪದಿಯ ಹೆಸರಿಗೆ ತಕ್ಕಂತೆ ಆ ತ್ರಿಪದಿಯ ಲಕ್ಷಣವನ್ನ 3 ಸಾಲುಗಳಲ್ಲಿ ತನ್ನ ಛಂದೋಂಬುದಿಯಲ್ಲಿ ನಿರೂಪಿಸಿದ್ದಾನೆ. ಅಂದರೆ ತ್ರಿಪದಿ ಅಂದರೆ ಮೂರು ಸಾಲು, ತ್ರಿ ಅಂದರೆ ಮೂರು, ಪದಿ ಅಂದರೆ ಸಾಲು ಅಂತ. ಮೂರು ಸಾಲಿನ ಆ ತ್ರಿಪದಿಯ ಸೂತ್ರವನ್ನು ಮೂರು ಸಾಲುಗಳಲ್ಲಿಯೇ ಏನು ಅಂತಂದ್ರೆ ಆತ ಹೇಳ್ತಾನೆ. ಬಿಸುರುಹೋದ್ಭವಗಣಂ ರಸದಶ ಸ್ಥಾನದೋಳ್ ಬಿಸುರುಹ ನೇತ್ರ ಗಣಮೆ ಬರ್ಕುಳಿದವು ಬಿಸುರ ನೇತ್ರೆ ತ್ರಿಪದಿಗೆ. ಹೀಗೆ ಒಂದು ಸೂತ್ರಬದ್ಧವಾಗಿ ಮೂರೇ ಸಾಲಿನಲ್ಲಿ ತ್ರಿಪದಿಯ ಲಕ್ಷಣಗಳನ್ನು ಆತ ಹೇಳುವಂಥದ್ದು. ನಂತರ ಪ್ರಸ್ತಾರ ಹಾಕಿ ಗಣವಿಂಗಡಣೆಯನ್ನು ನಾನು ಹೇಳ್ತೀನಿ. ಈಗ ತ್ರಿಪದಿಯ ಲಕ್ಷಣಗಳನ್ನು ನೋಡೋದಾದರೆ ಪ್ರತಿ ಪದ್ಯದಲ್ಲಿ ಮೂರು ಸಾಲುಗಳಿರ್ತವೆ. ಪ್ರತಿ ಪದ್ಯದಲ್ಲಿ ಒಟ್ಟು 11 ಗಣಗಳು ಇರ್ತವೆ. 6 ಮತ್ತು 10ನೇ ಗಣಗಳು ಬ್ರಹ್ಮಗಣಗಳು, ಉಳಿದವೆಲ್ಲ ವಿಷ್ಣು ಗಣಗಳು ಅಂತ ಹೇಳ್ತಾರೆ. ನಾನು ಇದು ಉದಾಹರಣೆ ತೋರಿಸಿದ್ದೀನಿ. ವಿ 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 ಬ್ರ ವಿ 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 ಬ್ರ ವಿ ಅಂದರೆ ವಿಷ್ಣುಗಣ ಬ್ರಹ್ಮಗಣ ಅಂತ ಅರ್ಥದಲ್ಲಿ ಮೂರು ಸಾಲು, ಆ ಮೂರು ಸಾಲಲ್ಲೂ ನಾವೇನು ಅಂದರೆ ಹಾಕುವಂಥದ್ದು. ನಂತರ 7 ಮತ್ತು 11ನೇ ಗಣಗಳು ಲಕ್ಷಣಕ್ಕನುಗುಣವಾಗಿ ದ್ವಿಲಘುವಿನಿಂದ ಮೊದಲಾಗಬೇಕು. ವಿಷ್ಣುಗಣ ಪ್ರಧಾನವಾದ ಛಂದಸ್ಸದು. ಹಾಗೆ ಆದಿಪ್ರಾಸ ನಿಯತವಾಗಿರುತ್ತೆ. ಈ ಒಂದೊಂದೇ ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗೋಣ. ಮೂರು ಸಾಲಿನ ಪದ್ಯ, ನಾವು ಏನು ಸೂತ್ರದಲ್ಲಿ ಹೇಳಿದನಲ್ಲ ಅದೇ ಪದ್ಯವನ್ನು ತಗೊಂಡು ನಾನಿಲ್ಲಿ ಪ್ರಸ್ತಾರ ಹಾಕಿರುವಂಥದ್ದು ಮೂರು ಸಾಲಿನ ಪದ್ಯ ಅಂತ ಹೇಳಿದ್ವಿ. ಹಾಗೆ ಒಟ್ಟು 11 ಗಣಗಳು, ವಿಷ್ಣುಗಣ, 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 ಹಾಗೆ ವಿಷ್ಣುಗಣ, ಬ್ರಹ್ಮಗಣ, ಹಾಗೆ ಮತ್ತೆ ವಿಷ್ಣುಗಣ, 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 ಬ್ರಹ್ಮಗಣ, ವಿಷ್ಣುಗಣ, ಹೀಗೆ ಒಟ್ಟು 11 ಗಣಗಳು ಇರುವಂಥದ್ದನ್ನು ನೋಡ್ತೀವಿ. 6 ಮತ್ತು 10ನೇ ಸ್ಥಾನದಲ್ಲಿ ನಮಗೆ ಬ್ರಹ್ಮಗಣ ಬರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ನಾವು ಎಣಿಸಿ ನೋಡಿದಾಗ ಆರನೇ ಸ್ಥಾನದಲ್ಲಿ ಬ್ರಹ್ಮಗಣ ಬರ್ತದೆ. ಹಾಗೆ ಮತ್ತೆ 10ನೇ ಸ್ಥಾನದಲ್ಲೂ ಕೂಡ ಅಲ್ಲಿ ಬ್ರಹ್ಮಗಣ ಬರುವಂಥದ್ದನ್ನು ನೋಡ್ತೀವಿ. ಹಾಗೆ 7 ಮತ್ತು 11ನೇ ಸ್ಥಾನದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಎರಡು ಲಘುವುಳ್ಳ ಗಣ, ದ್ವಿಗಣ ಬರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ನೋಡಿದಾಗ ನಾವು ಇದು 7ನೇ ಸ್ಥಾನ, 7ನೇ ಸ್ಥಾನದಲ್ಲಿ ಮೊದಲ ಎರಡು ಲಘು ಬರಬೇಕು ಅಂತ ಹೇಳ್ತಾರೆ. ಹಾಗೆ 11ನೇ ಸ್ಥಾನ, 11ನೇ ಸ್ಥಾನದಲ್ಲೂ ಎರಡು ಲಘು ಬರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಆದಿಪ್ರಾಸ ನಿಯತವಾಗಿರುವಂಥ ಒಂದು ಗಣ ಅಂತ ಹೇಳಿ ಹೇಳ್ತೀವಿ. ಇದ್ರ ಜೊತೆಗೆ ಆಗಲೇ ಹೇಳಿದ ಹಾಗೆ ಹೇಗೆ ಅಂಶಗಣವನ್ನು ವಿಂಗಡಣೆ ಮಾಡೋದು ಅಂತ ಅಂದಾಗ ಅದರ ಲಕ್ಷಣದ ಪ್ರಕಾರ ಅಂಶಗಣದಲ್ಲಿ ಮೊದಲ ಎರಡು ಏನಿರಬೇಕು ಅಂದರೆ ಲಘು ಆಗಿರಬೇಕು. ಅದಿದ್ದಾಗ ಅಲ್ಲಿ ಒಂದು ಗಣ ಅಥವಾ ಒಂದು ಅಂಶ ಅಂತ ಹೇಳ್ತೀವಿ. ಅದಾದ ನಂತರ ಬರುವಂಥ ಯಾವುದೇ ಆಗಿದ್ರೂ ಕೂಡ ಅದನ್ನು ಒಂದು ಅಂಶವಂತಲೇ ಹೇಳಬೇಕು. ಅದರ ಜೊತೆಗೆ ಇದನ್ನ ನಾವು ಎಲ್ಲ ಗಣಗಳಲ್ಲೂ ಏನು ಅಂದರೆ ಇದನ್ನ ಹೇಳ್ತಾ ಹೋಗ್ಬೇಕು. ಇಲ್ಲೂ ಕೂಡ ಎರಡು ಲಘು ಬಂದಿದೆ, ಹೀಗಾಗಿ ಇಲ್ಲೂ ಇದು ಎರಡೂ ಸೇರಿ ಒಂದು ಅಂಶ ಅಂತ ಹೇಳಬೇಕು. ನಂತರ ಬರುವಂಥ ಲಘು ಇರಲಿ ಗುರು ಇಲ್ಲ, ಅದು ಒಂದೊಂದೇ ಅಂಶ ಅಂತ ಹೇಳ್ತೀವಿ. ಮೂರು ಅಂಶಗಳಿಂದ ಕೂಡಿದಿರುವಂಥದ್ದು ವಿಷ್ಣುಗಣ ಅಂತ ಹೇಳಿದ್ವಿ. ಇಲ್ಲೂ ಕೂಡ ಅದೇ ಥರ ಎರಡು ಲಘು ಕೂಡಿಸಿ ಒಂದು ಅಂಶ, ನಂತರ ಒಂದು ಲಘು ಇದೆ, ಮತ್ತೆ ಒಂದು ಗುರು ಇದೆ. ಆದ್ರಿಂದ ನಾವು ಇದನ್ನ ಮೂರು ಅಂಶಗಳಿಂದ ವಿಷ್ಣುಗಣ ಅಂತ ಹೇಳ್ತೀವಿ. ಆದರೆ ಇಲ್ಲಿ ನೋಡ್ರಿ, ಒಂದು ಗುರು ಇದೆ. ಆ ಗುರು ಇರೋದ್ರಿಂದ ಅದನ್ನು ಒಂದು ಅಂಶ. ಮೊದಲಲ್ಲಿ ಪ್ರತಿ ಗಣದ ಮೊದಲಲ್ಲಿ ಎರಡು ಲಘು ಬರಬೇಕು ಅಥವಾ ಒಂದು ಗುರು ಬರಬೇಕು. ಎರಡು ಲಘು ಬಂದರೆ ಒಂದು ಅಂಶ, ಒಂದು ಗುರು ಬಂದರೆ ಒಂದು ಅಂಶ ಅಂತ ಹೇಳ್ತೀವಿ. ಅದಾದ್ಮೇಲೆ ಲಘುನೇ ಬರಲಿ ಗುರುನೇ ಬರಲಿ ಅದನ್ನು ಒಂದೊಂದು ಅಂಶಗಳು ಅಂತ ಹೇಳಿ ಹೇಳಬೇಕು. ಇಲ್ಲಿ ಮತ್ತೆ ಅದೇ ಥರ ಎರಡು ಲಘು, ಮತ್ತೆ ಒಂದು ಗುರು, ಮತ್ತೆ ಎರಡು ಲಘು, ಮತ್ತೆ ಎರಡು ಲಘು, ಮತ್ತೆ ಎರಡು ಲಘು, ಒಂದು ಗುರು, ಹಾಗೆ ಎರಡು ಲಘು. ಈ ಥರ ಅಂಶಗಳನ್ನು ನಾವೇನು ಮಾಡ್ತಾ ಹೋಗಬೇಕು ಅಂತಂದರೆ ಅಲ್ಲಿ ಹಾಕ್ತಾ ಹೋಗಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಒಟ್ಟು 3 ಸಾಲುಗಳು, 11 ಗಣಗಳು. ಹಾಗೆ ಇದು ಆಗಲೇ ಹೇಳಿದ ಹಾಗೆ ಏನು ಅಂತಂದರೆ ವಿಷ್ಣುಗಣ ಪ್ರಧಾನವಾದಂಥ ಛಂದಸ್ಸು ಅಂತ ಹೇಳಿ ಹೇಳ್ತೀವಿ. ಯಾಕಂದರೆ ಇಲ್ಲಿ ಹೆಚ್ಚು ಕಡಿಮೆ 11ರಲ್ಲಿ 2 ಮಾತ್ರ, ಇದು ಒಂದು ಬ್ರಹ್ಮಗಣ, ಬ್ರಹ್ಮಗಣ 2, 6 ಮತ್ತು 10ನೇ ಸ್ಥಾನದಲ್ಲಿ ಬ್ರಹ್ಮಗಣ ಬಿಟ್ಟರೆ ಉಳಿದೆಲ್ಲವೂ ಕೂಡ ಏನು ಅಂದರೆ ವಿಷ್ಣುಗಣಗಳಿರೋದ್ರಿಂದ ಇದನ್ನು ನಾವು ವಿಷ್ಣುಗಣ ಪ್ರಧಾನವಾದಂಥ ಛಂದಸ್ಸು ಅಂತ ಹೇಳ್ತೀವಿ. ಈ ರೀತಿ ಅಂಶಗಳನ್ನು ನಾವೇನು ಮಾಡಬೇಕು ಅಂತಂದರೆ ಅಲ್ಲಿ ಹೋಗಬೇಕು. ಮೊದಲು ಪ್ರಸ್ತಾರವನ್ನು ಹಾಕಬೇಕು. ಪ್ರಸ್ತಾರವನ್ನು ಹಾಕಿ ಆದ ನಂತರ ಅಂಶಗಳು ಯಾವ ರೀತಿ ಇರ್ತಾವೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗಬೇಕು. ನಾ ಇರುವಂಥ ಸೂತ್ರಕ್ಕೆ ಇಲ್ಲಿ ಏನು ಅಂತಂದರೆ ಅಂಶಗಳನ್ನು ಹಾಕಿದ್ದೀನಿ. ನಾಗವರ್ಮ ತ್ರಿಪದಿಯಲ್ಲಿ ಚಿತ್ರ ಮತ್ತು ಚಿತ್ರಂತೆ ಅನ್ನುವಂಥ ಎರಡು ಪ್ರಭೇದಗಳನ್ನು ಗುರುತಿಸ್ತಾನೆ. ಅದೇ ರೀತಿ ಜಯಕೀರ್ತಿಯು ಚಿತ್ರ ಮತ್ತು ವಿಚಿತ್ರ ಅನ್ನುವಂಥ ಬಗೆಗಳನ್ನು ತಿಳಿಸ್ಕೊಡ್ತಾನೆ. ಇನ್ನು ತ್ರಿಪದಿಯನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ತೀರದಿ, ತಿವಿದಿ, ತಿವದಿಗೆ, ತ್ರಿಪದಿಕ, ತಿವುಡೆ, ತ್ರಿಪುಡೆ ಅನ್ನುವಂಥ ಬೇರೆ ಬೇರೆ ಹೆಸರುಗಳಂತ ಕರೀತಾರೆ. ಹಾಗೆ ತಿರುಮಲಾರ್ಯ ತ್ರಿಪದಿಯನ್ನ ಮಕ್ಕಾಲ್ವಡು ಅಂತಲೂ ಕೂಡ ಕರೆಯುವಂಥದ್ದನ್ನು ನೋಡ್ತೀವಿ. ಇನ್ನು ತ್ರಿಪದಿಯ ಇತಿಹಾಸವನ್ನ ನೋಡೋದಾದ್ರೆ ತ್ರಿಪದಿ ಮೊದಲು ಕಾಣಿಸಿಕೊಳ್ಳುವುದು ಆಗಲೇ ನಾನು ಹೇಳಿದ್ದೆ, ಕ್ರಿಸ್ತಿಶಕ 700ರಲ್ಲಿ ರಚಿತವಾದಂಥ ಬದಾಮಿ ಅಥವಾ ಕಪ್ಪೆ ಅರ್ಭಟನ ಶಾಸನದಲ್ಲಿ ಅಂತ ಹೇಳ್ತೀವಿ. ಈ ಶಾಸನದಲ್ಲಿ 3 ತ್ರಿಪದಿಗಳು ಇವೆ, 3 ತ್ರಿಪದಿಗಳು ಬಳಕೆಗೊಂಡಿವೆ ಅಂತ. ಕನ್ನಡ ಛಂದಸ್ಸಿನ ತಾಯಿ ಬೇರು, ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಹೆಸರನ್ನೇ ಪಡೆದಂಥ ತ್ರಿಪದಿಯನ್ನ ಮೊದಲು ಕಾವ್ಯಕ್ಕೆ ಬಳಸೋದು. ಇದು ಮೊದಲೆಲ್ಲಿ ಕಾಣಿಸ್ತು ಅಂದ್ರೆ ಶಾಸನದಲ್ಲಿ ಕಾಣಿಸ್ತು ಅಂತ ಹೇಳ್ತೀವಿ. ಆದರೆ ಮೊದಲು ಕಾವ್ಯಕ್ಕೆ ಬಳಸಿಕೊಂಡವ್ರು ಯಾರು ಅಂತಂದ್ರೆ ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. ಅವಳು ಯೋಗಾಂಗ ತ್ರಿವಿಧಿ ಅನ್ನುವಂಥ ಕೃತಿಯನ್ನ ರಚನೆ ಮಾಡ್ತಾಳೆ. ಅದರಲ್ಲಿ ಸುಮಾರು 67 ತ್ರಿಪದಿಗಳನ್ನ ಬಳಸಲಾಗಿದೆ. ಇನ್ನು ತ್ರಿಪದಿ ವಿಶಿಷ್ಟವಾಗಿ ನರ್ತಿಸಿದ್ದೆಲ್ಲಿ ಅಂತಂದ್ರೆ ಸರ್ವಜ್ಞನ ನಾಲಿಗೆಯಲ್ಲಿ ಅಂತ. ಯಾಕಂದ್ರೆ ಆತ ಬರೆಯುವಂಥ ಎಲ್ಲ ವಚನಗಳು ಏನು ಅಂತಂದ್ರೆ ತ್ರಿಪದಿಯಲ್ಲಿರುವಂಥದ್ದನ್ನು ನಾವು ಕಾಣ್ತೀವಿ. ಆದ್ರಿಂದಲೇ ಆತನನ್ನ ತ್ರಿಪದಿಯ ಸಾರ್ವಭೌಮ ಅಂತಾನೆ ಕರೀಲಾಯಿತು. ಮುಂದೆ ಆಧುನಿಕ ಕಾಲಕ್ಕೆ ಬಂದಾಗ ತ್ರಿಪದಿ ಅಲ್ಲಿಗೆ ನಿಂತು ಬಿಡ್ಲಿಲ್ಲ. ಆಧುನಿಕ ಹೇಗೆ ರಗಳೆ ಆಧುನಿಕ ಕಾಲಕ್ಕೆ ಬಂದಾಗ ಸರಳವಾಗಿ ಬಂತು, ಹಾಗೆ ತ್ರಿಪದಿನೂ ಕೂಡ ಏನಂದ್ರೆ ಆಧುನಿಕ ಕಾಲದಲ್ಲೂ ಬಳಕೆಯಾಯಿತು ಅಂತ ಹೇಳ್ತೀವಿ. ಜಯದೇವಿ ತಾಯಿ ಲಿಗಾಡೆಯವರು ಸಿದ್ದರಾಮೇಶ್ವರ ಪುರಾಣ ಅನ್ನುವಂಥ ಕೃತಿಗೆ ತ್ರಿಪದಿಯನ್ನ ಬಳಸ್ತಾರೆ. ಅಲ್ಲದೆ ಜನರಿಗೆ ಸುಲಭವಾಗಿ ಅರ್ಥ ಆಗೋದಕ್ಕೆ, ಜನರಿಗೆ ತಲುಪಬೇಕು ಅಂತ ಜನಪದ ಸಾಹಿತ್ಯದಲ್ಲೂ ತ್ರಿಪದಿಯನ್ನ ಏನು ಅಂದರೆ ಬಹುಪಾಲಾಗಿ ಬಳಸಲಾಗುತ್ತದೆ. ಹೀಗೆ ತ್ರಿಪದಿಯು ನಮ್ಮ ಕನ್ನಡ ಛಂದೋ ಸಾಹಿತ್ಯದಲ್ಲಿ ನಿರಂತರವಾಗಿ ಇದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ತಿಳ್ಕೋಬಹುದು. ಧನ್ಯವಾದ.